ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಮ್ಮ ಕಬ್ಬಿನ ಹೊಲ ಆತ್ಲ, ನಮ್ಮ ಕಬ್ಬಿನ ಹೊಲಕ್ಕೆ ನಾವು ಕಳೆನಾಶಕ ಹೊಡೆಯೋದ್ರಿಂದ ನಮ್ಗೆ ಎಷ್ಟು ಲಾಭ ಆತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳಬಯಸ್ತೇನೆ. ಮತ್ತು ನಾವು ಕಬ್ಬಿನಾಗ ಹುಲ್ಲಾಗೋದು ಸಹಜನ. ಯಾಕಂತಂತಂದ್ರೆ ಈಗ ಭೂಮ್ಯಾಗ ಬೆಳೆಕ್ಕಿಂತ ಮೊದಲು ಹುಲ್ಬೀಜ ಹೆಚ್ಚಾಗೈತಿ. ಅದಕ್ಕಾಗಿ ನನ್ನ ರೈತ ಮಿತ್ರನ ಏನು ಹೇಳ ಬಯಸ್ತೇನೆ ಅಂತಂತಂದ್ರೆ, ಈಗ ನಾವು ರೈತ ರೈತಗೆ ಹುಲ್ಲು ಸತ್ತಿರ್ಬೇಕು, ಆಮೇಲೆ ಬೆಳೆನೂ ಬಂಪರ್ ಬಂದಿರ್ಬೇಕು. ಆ ಥರನಾಗಿ ನಾನು ರೈತ ಮಿತ್ರರಿಗೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ನಾವು ಕಳೆನಾಶಕ ಹೊಡಿಯೋಣ, ಕಬ್ಬಿನ್ಯಾಗ ಕಳೆನಾಶಕನ ಹೊಡಿಯೋಣ. ಮತ್ತು ನಾವು ಕಳೆನಾಶಕ ಹೊಡಿಯೋದ್ರಿಂದ ನಮ್ಗೆ ಏನು ಲಾಭ ಐತಿ, ಮತ್ತು ಕಳೆನಾಶಕ ನಾವು ಯಾವ ಡೋಸು ಉಪಯೋಗ ಮಾಡಿ ಮಾಡಿದ್ರಿಂದನ ನಮ್ಮ ಬೆಳೆಗೆ ಬೆಳೆ ಕುಂಠಿತ ಆಗೋದಿಲ್ಲ ಮತ್ತು ಇಳುವರಿದೊಳಗೂ ಕುಂಠಿತ ಆಗೋಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ನನ್ನ ಸ್ವಂತ ಪ್ರಾಕ್ಟಿಕಲ್ ಮಾಡ್ಕ್ಯಾರ ನಾನು ಹೇಳ್ತೇನೆ. ನೋಡತ್ತಾರಲ್ಲ, ನಾನು ಈ ಕಬ್ಬಿಗೆ ಈಗ ನಾವು ನೋಡತ್ತಲ್ಲ, ನಾವು ಈ ಕಬ್ಬಿಗೆ ಇವತ್ತಿನ ದಿವಸ ಕಳೆನಾಶಕ ಹೊಡ್ಯತೇನೆ. ಕಳೆನಾಶಕ ಯಾವ್ದನಪ್ಪ ಅಂತಂತಂದ್ರೆ, ನಾವು ಹೈ ಡೋಸ್ ನಾವು ಕಳೆನಾಶಕ ಹೊಡೆದ್ವು ಅಂತಂತಂದ್ರೆ ಅದು ನಮ್ಮ ಕಬ್ಬಿಗೆ ತೊಂದರೆ ಆಕತಿ. ಅದಕ್ಕಾಗಿ ನಾನು ನನ್ನ ರೈತ ಮಿತ್ರರು ಅಗದಿ ಲೋ ಅಂತಂದ್ರೆ ನಾವು ಬೆಳೆ ಕುಂಠಿತ ಆಗಿರಬಾರ್ದು ಮತ್ತು ಹುಲ್ಲ ಸತ್ತಿರ್ಬೇಕು ಅಂತ ಅದನ್ನು ನಾನು ಕಳೆನಾಶಕ ಕೊಡ್ತೇನೆ. ಅದು ಯಾವ್ದು ಅನ್ನೋದನ್ನು ಬರ್ರಿ ನಾ ಇವತ್ತಿನ ದಿವಸ ಹೇಳ್ತೇನಂತ. ಈಗ ನೋಡತ್ತವಲ್ಲ, ನಮ್ಮ ಕಬ್ಬುಗಳು ಹುಲ್ಲಾಗೋದು ಸಹಜನ. ಯಾಕಂತಂದ್ರೆ ನಮ್ಮ ಅನಾನುಕೂಲ ಅಂತಂದ್ರೆ ಸರಿಯಾಗಿ ಒಂದೊಂದು ಟೈಮ್ದೊಳಗೆ ನಮಗೆ ನಮ್ಗೆ ಲೇಬರ್ ಸಿಗ್ತಾರೋ ಸಿಗೋಲ್ಲ. ಆಗಿನ ಟೈಮ್ದೊಳಗೆ ನಮ್ಗೆ ಸರಿಯಾಗಿ ಗಳೆ ಹೊಡ್ಯೋಕ್ಕಾಗಲಿ, ಆಮೇಲೆ ಕಳೆ ತೆಗಿಯೋಕ್ಕಾಗಲಿ ಆಗದಕ್ಕೆ ಹುಲ್ಬೀಜ ಆಗಿರ್ತೈತಿ. ಅದಕ್ಕಾಗಿ ನಮ್ಮ ಕಬ್ಬಿನ ಹೊಲ ಅದಾವಲ್ಲ, ಇವು ಹುಲ್ಬೀಜ ಆಗೋದು ಸಹಜನ. ನಾನು ಏನು ಮಾಡ್ಬೇಕಂತಂದ್ರೆ, ಹುಲ್ಬೀಜ ಆದ ಮೇಲೆ ನಾವು ನೋಡತ್ತವಲ್ಲ, ಆ ಹುಲ್ಲ ಯಾವ ಸ್ಟೇಜ್ನಾಗ ಇದ್ದಾಗ ನಾವು ಎಣ್ಣೆ ಹೊಡೆದ್ರಿಂದನ ನಮ್ಮ ಬೆಳೆಗೆ ಎಫೆಕ್ಟ್ ಅನ್ನೋದನ್ನು ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ನಾನು ಹೇಳ್ತೇನೆ. ನಾವು ಕಳೆನಾಶಕ ಯಾವ ಹೊಡಿಬೇಕಪ್ಪ ಅಂತಂದ್ರೆ ಬರೀ ತೋರಿಸ್ತೇನೆ ನೋಡ್ರಿ. ಈಗ ನಾನು ಇದು ನನ್ನ ಕಬ್ಬ ಅಂತಲ್ಲ, ಇದು ನನ್ನ ಕಬ್ಬ ಕಬ್ಬ ಈ ಸ್ಟೇಜ್ನಾಗ ಐತಿ. ಇದ್ರ ನಾ ಈಗ ಕಳೆನಾಶಕ ಹೊಡಿತೇನೆ. ಕಳೆನಾಶಕ ಹೊಡಿತಾನಪ್ಪ ಅಂತಂತಂದ್ರೆ ನಾ ಯಾವ ಥರ ಹೊಡಿತಾನ ಅಂತಂತಂದ್ರೆ ನೋಡ್ರಿ, ಈಗ ನಾನು ಹೊಲದಾಗ ಹುಲ್ಲ ನೋಡ್ರಿ, ಅಗದಿ ನೋಡತ್ತಾರಲ್ಲ, ಅಗದಿ ಸೂಕ್ಷ್ಮ ಬೀಜ ಆಗೈತಿ. ಇದು ಮಣ್ಣು ಕಾಣ್ದಂಗೆ ನೋಡತ್ತಾರಲ್ಲ, ಇದು ಮಣ್ಣು ಕಾಣ್ದಂಗೆ ಏನಾಗೈತಪ್ಪ ಅಂತಂದ್ರೆ ಹೋಕಾಗೈತಿ ಹೋಕಾಗೈತಿ. ಮತ್ತು ಕಬ್ಬು ನೋಡ್ರ ಎಷ್ಟು ಎತ್ತರ ಐತಿ. ನಾವಾಗ ನಾವು ಹೋಕ ನೋಡ್ರ, ಈ ಸ್ಟೇಜ್ನಾಗ ಇದ್ದಾಗ ನಾವು ಕಳೆನಾಶಕ ಹೊಡೆದವು ಅಂತಂತಂದ್ರೆ ಇದು ನಮ್ಮ ಕಬ್ಬಿಗೆ ಪೆಟ್ಟಾಗೋದಿಲ್ಲ. ನೋಡ್ತಲ್ಲ, ಇದು ನಮ್ಮ ಕಬ್ಬಿಗೆ ಪೆಟ್ಟಾಗೋದಿಲ್ಲ. ಆಮೇಲೆ ನಮಗೆ ಖರ್ಚು ಭಾಳ ಕಡಿಮೆ ಆಕತಿ. ಖರ್ಚು ಯಾಕೆ ಕಡಿಮೆ ಆಕತ್ತಪ್ಪ ಅಂತಂತಂದ್ರೆ ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ಇದು ಕಸ ಎಷ್ಟು ಊಟ ಆಕತ್ಲ ನೋಡ್ತಾರಲ್ಲ, ಈ ಕಸ ಇದು ಎಷ್ಟು ಊಟ ಆಕತ್ತಲ್ಲ ಅಷ್ಟು ಏನಾಕತ್ತಂತಂದ್ರೆ ನಮ್ಮ ಖರ್ಚು ಬರ್ತೈತಿ. ಮತ್ತು ಕಸ ಊಟ ಆದಾದಂಗೆ ನಮಗೆ ಅಗದಿ ಸಣ್ಣ ಪ್ರಮಾಣದಾಗ ಏನು ಕಳೆನಾಶಕ ಆಕತ್ತಲ್ಲ ಆ ಕಳೆನಾಶಕ ನಡೆಯೋದಿಲ್ಲ. ಅದಕ್ಕಾಗಿ ನಾವು ಆ ಹುಲ್ಲು ಸಾಯ್ಬೇಕು ಸಾಯಬೇಕಪ್ಪ ಅಂತಂತಂದ್ರೆ ನಾವು ಹೈ ಡೋಸ್ ಎಣ್ಣೆ ಹೊಡಿಬೇಕು. ಹೈ ಡೋಸ್ ಎಣ್ಣೆ ಹೊಡೆದು ಅಂತಂತಂದ್ರೆ ನಮ್ಮ ಬೆಳೆ ಕುಂಠಿತ ಆಕತಿ ಮತ್ತು ನಮ್ಮ ಪಿ ವಿಕ್ಕಿಗೆ ಇಫೆಕ್ಟ್ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ. ಈಗ ನಾವೇನು ಈ ಕಬ್ಬು ನೋಡ್ತಾವಲ್ಲ, ಈ ಕಬ್ಬಿನ್ಯಾಗ ನಾವು ಕಳೆನಾಶಕ ಹೊಡಿಬೇಕಂತಂದ್ರೆ ನಾವು ಅಗದಿ ಹೋಗಿದ್ದಾಗ ಎಣ್ಣೆ ಹೊಡೆದ್ವು ಅಂತಂತಂದ್ರೆ ನಾವು ಟೋಪೋಡಿ ಮತ್ತು ಬೆಂಜಿ ಇದನ್ನು ನಾವು ಹೊಡೆದವು ಅಂತಂತಂದ್ರೆ ಇದು ಹೈ ಡೋಸು ಅಲ್ಲ. ಇದನ್ನು ನಾವು ಹೊಡೆದ್ರಿಂದ ನಮ್ಮ ಕಬ್ಬಿಗೆ ಯಾವ ಥರ ಇಫೆಕ್ಟ್ ಆಗೋದಿಲ್ಲ. ಇದನ್ನು ನಾವು ಅಗದಿ ಹೋಗಿದ್ದಾಗ ಹೊಡೆದ್ವು ಅಂತಂತಂದ್ರೆ ಇದು ಅಗದಿ ಖರ್ಚು ಕಡಿಮೆ ಔಷಧ. ಆಮೇಲೆ ಇದನ್ನು ನಾವು ಎಷ್ಟು ಎಳಕಿರ್ತ ಹೊಡಿತೀವಲ್ಲ ಅಷ್ಟು ಎಳಕಿರ್ತ ಹೊಡೆದ್ರೆ ಇದು ನಮ್ಮ ಯಾವುದೋ ಬೆಳೆಗೆ ಇಫೆಕ್ಟ್ ಆಗೋದಿಲ್ಲ ಅನ್ನೋದು ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಇದ್ರಾಗ ಪೈಲ ಅಂತಂತಂದ್ರೆ ಅಗಲಿನ ಕಸ, ಅಗಲ ಹಾಲಿನ ಕಸ, ಆಮೇಲೆ ಬಳ್ಳಿ, ಕಬ್ಬಿನ್ಯಾಗ ಬಳ್ಳಿ, ಬಳ್ಳಿ ಒಳಗನ ಐದಾರು ನಮೂನಿ ಇದಾವೆ. ಐದಾರು ನಮೂನಿ ಬಳ್ಳಿಯೆಲ್ಲ ಈ ಟುಪುಡಿ ಮತ್ತು ಬೆಂಜಿ ಇದಕ್ಕೆ ಸಂಪೂರ್ಣವಾಗಿ ಹೋಗಿದ್ದಾಗ ನಾವು ಹೊಡೆದ್ವು ಅಂತಂದ್ರೆ ಸಂಪೂರ್ಣ ನಾಶ ಆಕದಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ನನ್ನ ಪ್ರಾಕ್ಟಿಕಲ್ ಮಾಡಿ ನಾನು ಹೇಳ್ತೇನೆ. ಈ ಸದ್ಯ ನಾನು ಏನು ನೋಡ್ತಾವಲ್ಲ ಈ ಕಬ್ಬಿಗೆಲ್ಲ ನಾ ಇನ್ನೂ ಹೋಗಿ ಹೋಗಿರ್ತಾನ ಎಣ್ಣೆ ಹೊಡ್ಸಾತನ. ಆ ಥರನಾಗಿ ನಾವು ಹೋಗಿರ್ತ ಎಣ್ಣೆ ಹೊಡೆದ್ವು ಅಂತಂತಂದ್ರೆ ನಮ್ಮ ಬೆಳೆಗೂ ಕುಂಠಿತ ಆಗೋದಿಲ್ಲ, ಆಮೇಲೆ ನಮ್ಮ ಖರ್ಚು ಕಡಿಮೆ ಆಕತಿ ಅಂತ ನಮ್ಮ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಮತ್ತು ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತಾ ಅಂತಂದ್ರೆ, ನಾವು ಕಬ್ಬಿನ್ಯಾಗ ಕಳೆನಾಶಕ ಹೊಡಿಯೋಣ, ಆದ್ರೆ ಹುಲ್ಲು ದೊಡ್ಡದು ಮಾಡ್ಕ್ಯಾರ ನಾವು ಕಳೆನಾಶಕ ಹೊಡಿಯೋದು ಬೇಡ. ಯಾಕಪ್ಪ ಅಂತಂತಂದ್ರೆ ನಾವು ಹುಲ್ಲು ಎಷ್ಟು ದೊಡ್ಡದು ಮಾಡಿ ನಾವು ಕಳೆನಾಶಕ ಕೊಡ್ತೇವಲ್ಲ ಅಷ್ಟು ನಮಗೆ ಹೈ ಡೋಸ್ ನಾವು ಕಳೆನಾಶಕ ಹೊಡಿಬೇಕಾಗತ್ತಿ. ಹೈ ಡೋಸ್ ನಾವು ಕಳೆನಾಶಕ ಹೊಡೆದವು ಅಂತಂದ್ರೆ ನಮ್ಮ ಬೆಳೆಗೆ ಇಳುವರಿದೊಳಗೆ ಭಾಳ ಪೆಟ್ಟತೈತಿ, ಆಮೇಲೆ ಬೆಳೆನೂ ಹೆಲ್ದಿ ಇರೋದಿಲ್ಲ ಅಂತ ಹೇಳ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತಾನು. ಯಾಕಂತಂದ್ರೆ ಮೊದಲನೇ ಮಾತು ಕಳೆನಾಶಕ ಹೊಡೆದೋ ತಪ್ಪ.
ಈಗ ನಾವು ಕಳೆನಾಶಕ ಹೊಡಿಲಿಲ್ಲಪ್ಪ ಅಂತಂದ್ರೆ ಯಾಕಂತಂದ್ರೆ ನಮ್ಮ ರೈತಗೆ ಯಾಕಂತಂದ್ರೆ ಕಳೆನಾಶಕನ ನಾವು ಉಪಯೋಗ ಮಾಡಿಕೊನು ಆಮೇಲೆ ಅದನ್ನು ಯಾವ ಥರ ಅಂತಂದ್ರೆ ನಾವು ಕಡಿಮೆ ಡೋಸನ್ನು ಕಳೆನಾಶಕ ಉಪಯೋಗ ಮಾಡ್ಕೊಂಡ್ಕ್ಯಾರ ನಮ್ಮ ಬೆಳೆಗೆ ನಾವು ಕಳೆನಾಶಕ ಹೊಡಿಯೋನು. ಆ ಥರ ನಾವು ಮಾಡಿದ್ವು ಅಂತಂದ್ರೆ ನಮ್ಮ ಬೆಳೆಗೂ ಇಫೆಕ್ಟ್ ಆಗೋದಿಲ್ಲ, ಆಮೇಲೆ ನಮ್ಮ ಕೆಲಸ ಸಕ್ಸಸ್ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇದನ್ನು ಹೇಳ ಬಯಸ್ತೇನೆ. ಯಾಕಂದ್ರೆ ನಾವು ಭಾಳ ಬಲಿಸ್ಕ್ಯಾರ ಕಳೆನಾಶಕ ಹೊಡೆದ್ವು ಅಂತಂತಂದ್ರೆ ಹೈ ಡೋಸ್ ಕಳೆನಾಶಕ ಹೊಡಿಬೇಕಾಕತಿ. ಹೈ ಡೋಸ್ ಕಳೆನಾಶಕ ನಾವು ಹೊಡೆದ್ವು ಅಂತಪ್ಪ ಅಂತಂತಂದ್ರೆ ನಮ್ಮ ಬೆಳೆಗೆ ಭಾಳ ಹಾನಿ ಆಕತಿ ಮತ್ತು ನಮ್ಮ ಭೂಮಿಗೂ ಭಾಳ ತೊಂದರೆ ಐತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಈಗ ಸದ್ಯ ನಾವು ನೋಡತ್ತವಲ್ಲ, ಈಗ ಕಳೆನಾಶಕ ಬಿಟ್ರೆ ನಮಗೂ ಆಸರನೇ ಇಲ್ಲ. ಅದಕ್ಕಾಗಿ ಈಗ ನಾವು ಭೂಮಿಗೆ ಕಳೆನಾಶಕನ ಹೊಡಿಯೋನು, ಆಮೇಲೆ ಕಳೆನಾಶ ಕಳೆನಾಶಕದಿಂದ ನಮ್ಮ ಪೀಕಿಗೂ ಪೆಟ್ಟು ಹತ್ತಿರಬಾರ್ದು, ಆಮೇಲೆ ಏನಂತಂತಂದ್ರೆ ನಮ್ಮ ಬೆಳೆಗೂ ಪೆಟ್ಟು ಹತ್ತಿರಬಾರ್ದು. ಆ ಥರನಾಗಿ ನಾವು ಅಗದಿ ಏನಂತಂತಂದ್ರೆ ಹೈ ಡೋಸ ಕಳೆನಾಶಕ ಹೊಡೆದು ಬಿಟ್ಟು ಅಗದಿ ಸಾಧಾರಣ ಕಳೆನಾಶಕ ನಾವು ಉಪಯೋಗ ಮಾಡಿಕೊಂಡು ಅಂತಂತಂದ್ರೆ ಇತ್ತ ನಮ್ಮ ಬೆಳೆಗೂ ಬಂಪರ್ ಆಕತಿ, ಆಮೇಲೆ ಇಳುವರಿನೂ ಚಲೋ ಬರ್ತದೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಮತ್ತು ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಾ ಅಂತಂದ್ರೆ, ನಾವು ಕಳೆನಾಶಕ ಹೊಡಿಯೋಣ. ಕಳೆನಾಶಕ ಯಾವ ಪ್ರಮಾಣ ಹೊಡಿಬೇಕಂತಂದ್ರೆ ಈಗ ನಮಗೆ ಔಷಧ ಕಂಪ್ನಿಯವರು ಒಂದು ಪ್ಯಾಕೆಟ್ ಆಗಲಿ, ಒಂದು ಒಂದು ಲೀಟ್ರ್ ಎಣ್ಣೆ ಆಗಲಿ ಎಷ್ಟು ಪಂಪ ಹೊಡಿ ಅಂತ ನಮ್ಗೆ ಹೇಳ್ತಾರೆ. ನಾವು ಅದಕ್ಕಿಂತ ಒಂದು ಪಂಪ ಕಡಿಮೆ ಹೊಡಿಬಾರ್ದು. ಈ ಕಳೆನಾಶಕ ನಾವು ಕಳೆನಾಶಕ ನಾವು ಒಂದು ಪಂಪ್ ಕಡಿಮೆ ಹೊಡೋದು ಅಂತಂತಂದ್ರೆ ಅದು ನಮ್ಮ ಬೆಳೆಗೂ ಇಫೆಕ್ಟ್ ಆಕತಿ. ಆಮೇಲೆ ಏನಾಕತ್ತಪ್ಪ ಅಂತಂದ್ರೆ ಮತ್ತು ಪೀಕಿಗೂ ಪೀಕಿನ ಮೇಲೂ ಇಫೆಕ್ಟ್ ಆಕತಿ. ಅದಕ್ಕಾಗಿ ನನ್ನ ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ ನೋಡ್ರಲ್ಲ, ನಾವು ಔಷಧ ಕಂಪ್ನಿಯವ್ರಿಗಿಂತ ಒಂದು ಪಂಪ ಅಥವಾ ನಾವು ಹೆಚ್ಚು ಹೊಡಿಬೇಕು. ಹೆಚ್ಚು ಹೊಡಿದ್ವು ಅಂತಂದ್ರೆ ನಮ್ಮ ಬೆಳೆಗೂ ಪೆಟ್ಟಾಗೋದಿಲ್ಲ, ಆಮೇಲೆ ಬೆಳೆಗೂ ಕುಂಠಿತ ಆಗೋಲ್ಲ ಅಂತ ಹೇಳ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ನಾ ಹೇಳ್ತಾನೆ. ಯಾಕಂದ್ರೆ ನಮಗೆ ಕಳೆನಾಶಕ ಒಮ್ಮೆ ಸಾಯೋದು ಬೇಡ, ಒಮ್ಮೆ ಸಾಯುವಂಗೆ ನಾವು ಹೈ ಡೋಸ್ ಇಟ್ಟು ನಾವು ಎಣ್ಣೆ ಹೊಡೆದ್ವಿ ಅಂತಂದ್ರೆ ಭೂಮಿಗೆ ಇಫೆಕ್ಟ್ ಆಕತಿ, ಆಮೇಲೆ ನಮ್ಮ ಬೆಳೆಗೂ ಇಫೆಕ್ಟ್ ಆಕತಿ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ ನಾವು ಔಷಧ ಪ್ರಮಾಣ ಕಡಿಮೆ ಹಾಕೋಣ, ಎರಡು ಸರಿ ಹೊಡಿಯೋಣ. ಒಂದನೇ ಟೈಮ್ದೊಳಗೆ ಎರಡು ಸಾಯ್ದಿದ್ದು ಸಾಯಲಿ, ಆಮೇಲೆ ಎರಡನೇ ಟೈಮ್ ಹೊಡೆದ್ವು ಅಂತಂತಂದ್ರೆ ಕಸಾನು ಉಳಿದಿಲ್ಲ, ಮತ್ತು ಭೂಮಿಗೆ ತೊಂದರೆ ಆಗೋದಿಲ್ಲ, ಮತ್ತು ಬೆಳೆನೂ ಚೆನ್ನಾಗಿ ಬರೋದು ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಅದಕ್ಕಾಗಿ ನಾನು ರೈತ ಮಿತ್ರನ ಏನು ಹೇಳ್ತೇನೆಂದ್ರೆ ಇವತ್ತಿನ ದಿವಸ ನಾವು ಕಳೆನಾಶಕ ಎಳಕಿರ್ತನ ನಾವು ಕಳೆನಾಶಕ ಹೊಡೆಯೋಣ. ಬಲತ್ ಮೇಲೆ ನಾವು ಕಳೆನಾಶಕ ಹೊಡೆದ್ವು ಅಂತಂತಂದ್ರೆ ನಮ್ಮ ಖರ್ಚು ಹೆಚ್ಚಾಕತಿ. ಖರ್ಚು ಯಾಕೆ ಯಾಕಪ್ಪ ಅಂತಂದ್ರೆ ಬಳತ್ ಮಾಡ ಔಷಧ ಭಾಳ ಹಿಡಿತೈತಿ. ಆಮೇಲೆ ನಾವು ಎಳ್ಕಿರ್ತ ಹೊಡೆದ್ವು ಅಂತಂತಂದ್ರೆ ಔಷಧ ಕಡಿಮೆ ಹಿಡಿತೈತಿ. ಆಮೇಲೆ ಲೌಟ ರಿಕವರಿ ಬರ್ತೈತಿ. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಏನು ಹೇಳ್ತಂತಂತಂದ್ರೆ, ನಾವು ಕಳೆನಾಶಕ ಉಪಯೋಗ ಮಾಡ್ಕೊಂಡು ಆದ್ರೆ ಸಣ್ಣ ಪ್ರಮಾಣದಲ್ಲಿ ಉಪಯೋಗ ಮಾಡ್ಕೊಂಡು ಕ್ಯಾರ ಹೈ ಡೋಸ್ ಬಿಟ್ಟು ನಾರ್ಮಲ್ ಕಳೆನಾಶಕ ಉಪಯೋಗ ಮಾಡ್ಕೊಂಡು ಕ್ಯಾರ ನಾವು ನಮ್ಮ ವ್ಯವಸಾಯನ ಮುಂದುವರ್ಸೋಣ. ಈ ಥರ ಮಾಡೋದ್ರಿಂದನ ನಮ್ಮ ವ್ಯವಸಾಯ ಸುಗಮ ಸಾಗ್ತೈತಿ. ಆಮೇಲೆ ನಮ್ಮ ಇಳುವರಿ ಹೆಚ್ಚಾಕದಂತ ಕ್ಯಾರ ಹೇಳಿ ಎಲ್ಲ ರೈತ ಎಲ್ಲ ನನ್ನ ರೈತ ಬಂದವರಿಗೆ ನನ್ನ ನಮಸ್ಕಾರಗಳು.